ಹನ್ನೆರಡು ವರ್ಷಗಳ ನಂತರ ಒಂದಾದ ಸತಿಪತಿ ಪ್ರಕರಣ. ಚಿಂತಾಮಣಿ ನಗರದ ಸಿವಿಲ್ ಮತ್ತು jmfc ನ್ಯಾಯಾಲಯದಲ್ಲಿ ಶನಿವಾರ ಲೋಕ ಅದಾಲತ್ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸುಮಾರು ಹನ್ನೆರಡು ವರ್ಷಗಳಿಂದ ದೂರವಾಗಿದ್ದ ಸತಿಪತಿ ಒಂದಾದ ಅಪರೂಪದ ಘಟನೆ ನಡೆಯಿತು. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಮದುವೆಯಾಗಿದ್ದಂತಹ ಚಿಂತಾಮಣಿ ನಗರದ ನಿವಾಸಿ ಚನ್ನಕೇಶವ ಮತ್ತು ಶಿಡ್ಲಘಟ್ಟ ತಾಲೂಕಿನ ಸುಮಿತ್ರಾ ಎಂಬುವವರು ದೂರವಾಗಿದ್ದರು. ತಮ್ಮ ಮಕ್ಕಳಿಗಾಗಿ ಇಂದು ಒಂದಾಗಿದ್ದು, ಈ ಹಿಂದೆ ಒಂದಾಗದಿರಲು ತಮ್ಮ ಎರಡೂ ಕಡೆ ಸಂಬಂಧಿಕರು ಹೇಳಿದ ಮಾತುಗಳೇ ಎಂದು ತಿಳಿಸಿದರು. ಈ ಬಗ್ಗೆ ವಕೀಲರು ಮಾಹಿತಿ ತಿಳಿಸಿದರು.
ಕೇಸ್ ನಡೀತಾ ಇರೋದು ನಮ್ಮದು. ಇವಾಗ ಅದಾಲತ್ನಲ್ಲಿ ಸೆಟ್ಲ್ ಆಗಿದೆ, ರಾಜಿ ಆಗಿದೆ ಸರ್ ಇವಾಗ.
ಯಾವ ಕಾರಣಕ್ಕೆ ದೂರ ಆಗಿದ್ರಿ ನೀವು ಅಂತ?
ಸುಮ್ಮನೆ ಹಿಂಗೆ ಮಾತಲ್ಲಿ ಮಾತು ಇದು ಮಾಡಿಕೊಂಡು, ಕೋಪ ಮಾಡಿಕೊಂಡು, ಅವ್ರ ತಂದೆ ಬಂದು ಅವ್ರ ಸಪೋರ್ಟು, ನಮ್ಮ ತಂದೆಯವರು ಬಂದು ನಮ್ಗೆ ಸಪೋರ್ಟ್ ಮಾಡಿ ಇದಾಗಿದ್ವು. ಇವಾಗ ಬುದ್ಧಿ ಬಂದೆಲ್ಲ ರಾಜಿಯಾಗಿ ಮಕ್ಕಳು ಬೇಕು ನಮಗೆ, ಮಕ್ಕಳು ಹೆಂಡತಿ ಬೇಕು, ಜೀವನ ಮಾಡೋಣ ಅಂತ ಸಂಸಾರ ಮಾಡೋಣ.
ಎಷ್ಟು ವರ್ಷ ಹಿಂದೆ ಮದುವೆ ಆಗಿ?
ಮದುವೆ ಆಗಿ ಹನ್ನೆರಡು ವರ್ಷ ಆಗಿದೆ ಸರ್.
ದೂರ ಆಗಿ ಎಷ್ಟು ವರ್ಷ ಆಗಿದೆ?
ಹನ್ನೆರಡು ವರ್ಷ ಅಲ್ಲ, ದೂರ ಮದುವೆ ಆಗಿ ಇಪ್ಪತ್ತು ವರ್ಷ ಆಗಿದೆ ಸರ್. ಒಂದೆರಡು ವರ್ಷ ಸಂಸಾರ ಮಾಡಿದ್ವು, ಮತ್ತೆ ಹನ್ನೆರಡು ವರ್ಷದಿಂದ ಕೇಸು.
ಎಷ್ಟು ಜನ ಮಕ್ಕಳಿದ್ದಾರೆ ಸರ್ ನಿಮ್ಗೆ?
ಒಂದು ಗಂಡು ಮಗು, ಒಂದು ಹೆಣ್ಮಗು.
ನಿಮ್ಮದು ಯಾವ ಊರು ಸರ್?
ಚಿಂತಾಮಣಿ.
ಮದುವೆ ಆಗಿದ್ದು ಎಲ್ಲಿ ಸರ್?
ನಿಮ್ಮ ಮಿಸ್ಸಸ್?
ನಾವು ಮದುವೆ ಆಗಿ ಶಿಲ್ಗಟ್ಟಲ್ಲಿ ಮದುವೆ ಆಗಿರೋದು.
ಚನ್ನಕೇಶವ ಮತ್ತು ಆ, ಇದು ಸುಮಿತ್ರಮ್ಮರವರು ಸುಮಾರು ಹನ್ನೆರಡು ವರ್ಷಗಳಿಂದ ಬೇರೆ ಬೇರೆ ವಾ- ವಾಸ ಇದ್ದು, ಅವರಿಬ್ಬರಿಗೂ ಇಬ್ಬರು ಆ, ಮಕ್ಕಳಿದ್ದು, ಈಗ ಹನ್ನೆರಡು ವರ್ಷದಿಂದ ಬೇರೆ ಇರ್ತಕ್ಕಂಥವ್ರು ಈ ದಿನ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ನನ್ನ ಕಕ್ಷಿದಾರರಾದ ಚನ್ನಕೇಶವ ಮತ್ತು ಸುಮಿತ್ರಮ್ಮರವರು ಮಕ್ಕಳೊಂದಿಗೆ ಇಬ್ಬರು ಎಲ್ಲರೂ ಅನ್ಯೋನ್ಯವಾಗಿರುವುದಕ್ಕೂ ಆ, ಮಾನ್ಯ ಜಿಲ್ಲಾ ಆ, ನ್ಯಾಯಾಧೀಶರ ನ್ಯಾಯಾಧೀಶರ ಸಮಕ್ಷಮ ಹಾಗೂ ನಮ್ಮ ಸಮಕ್ಷಮ ರಾಜಿಯಾಗಿದ್ದು, ಈ ಈ ದಿನದಿಂದ ಆ, ಮ- ಗಂಡ ಹೆಂಡತಿ ಮಕ್ಕಳೆಲ್ಲ ಅನ್ಯೋನ್ಯವಾಗಿ ಒಂದೇ ಮನೆಯಲ್ಲಿ ಸಂಸಾರ ಮಾಡೋಕ್ಕೆ ಒಪ್ಕೊಂಡಿರ್ತಾರೆ. ಅವ್ರಿಗೆ ಒಳ್ಳೇದಾಗಲಿ ಮ ಹೆಂಡತಿ ಅವ್ರ ಕುಟುಂಬಕ್ಕೆ ಅಂತೇಳಿ ಆ, ನಮ್ಮ ಆಶಯ.